ಎಲ್ಲರಿಗೂ ನಮಸ್ಕಾರ. ನಾನಿವತ್ತು ತುಮಕೂರಿನ APMC ಅಂಗಡಿಗೆ ಬಂದಿದ್ದೀನಿ. ಪ್ರತಿ ಮಂಗಳವಾರ ಇಲ್ಲಿ ಮರಿ ಮೇಕೆ ಸಂತೆ ನಡೆಯುತ್ತೆ. ಆ ಸಂದರ್ಭದಲ್ಲಿ ಒಂದು ಸಂಚಾರಿ ಹೋಟೆಲ್ ಆರಂಭ ಆಗುತ್ತೆ. ಇಲ್ಲಿಗೆ ಬಂದಿರುವ ಗ್ರಾಹಕರಿಗೆ ಬೆಳಗಿನ ತಿಂಡಿ ನೀಡ್ತಾರೆ. ವಾರಕ್ಕೊಂದ್ಸಲಿ ಹೋಟೆಲ್, ಸಂಚಾರಿ ಹೋಟೆಲ್. ಈ ಹೋಟ್ಲಿಗೆ ಹೆಸರಿಲ್ಲ. ತಿಂಡಿ ತುಂಬಾ ಚೆನ್ನಾಗಿರುತ್ತೆ, ರುಚಿಯಾಗಿರುತ್ತೆ, ಶುಚಿಯಾಗಿರುತ್ತೆ. ನಾನು ತಿಂಡಿ ಮಾಡಿದ್ದೀನಿ. ಇಲ್ಲಿ ಇಡ್ಲಿ ಇರ್ಬೋದು, ಚಿತ್ರಾನ್ನ ಇರ್ಬೋದು, ಟೊಮೆಟೊ ಬಾತ್ ಇರ್ಬೋದು, ಪೂರಿ ಇರ್ಬೋದು. ಈಗ ಹೊಸದಾಗಿ ಮಸಾಲೆ ದೋಸೆ ಪ್ರಾರಂಭ ಮಾಡಿದ್ದಾರೆ. ಹೆಂಗೆ ದೋಸೆ? 50?
ಚಾನಲ್ ಯಾವ್ದು ನಿಮ್ದು ಅಂಕಲ್?
ಯಾವ್ದಮ್ಮ?
ಇದು ಚಾನಲ್?
ಇದು Indian Foods ಅಂತ.
Indian Foods ಅಲ್ಲ, ಮೊನ್ನೆ ಸಂತೆ ಹಿಡಿದ್ರಲ್ಲ ನೀವು?
ಅದು ಅಗ್ರಿ ಅನಿಮಲ್ಸ್.
ಅಗ್ರಿ ಅನಿಮಲ್ಸ್. ನಿಮ್ಮ ಐಡಿ ಹೇಳ್ತಿರೋದು ನಾನು ಇನ್ಸ್ಟಾಗ್ರಾಮ್ನಲ್ಲಿ.
ಅಲ್ಲಪ್ಪ, ಅಗ್ರಿ ಅನಿಮಲ್ಸ್ ಯೂಟ್ಯೂಬ್ ಚಾನಲ್ ಅದು.
ಯೂಟ್ಯೂಬ್ ಚಾನಲ್.
ಹೊಡಿ, ಕೊಡಿ, ಕೊಡು, ಹೊಡಿತೀನಿ.
ಕೇಳ್ಕೊಂಡು.
ಅಲ್ಲಪ್ಪ, ಅಲ್ಲಪ್ಪ, ಹಂಗನ್ನ ಹೊಡಿ, ಅಗ್ರಿ ಅನಿಮಲ್ಸ್ ಅಂತ ಹೊಡಿ.
ಅಗ್ರಿ ಅನಿಮಲ್ಸ್ ತುಮಕೂರು.
ಅಗ್ರಿ ಅನಿಮಲ್ಸ್ ಅಷ್ಟೇ. ಇದು Indian Foods ಹೋಟೆಲ್ ಇದು. ಸ್ನೇಹಿತರೆ, ಇಲ್ಲಿ ಹೊಸದಾಗಿ ಮಸಾಲೆ ದೋಸೆ ಆರಂಭ ಮಾಡಿದ್ದಾರೆ. ಇಡ್ಲಿ, ಚಿತ್ರಾನ್ನ, ಪೂರಿ, ವಾಂಗಿಬಾತು, ಟೊಮೆಟೊ ಬಾತು ತುಂಬಾ ಚೆನ್ನಾಗಿರುತ್ತೆ. ನಾನು ಕೂಡ ತಿಂಡಿ ತಿಂದಿದ್ದೀನಿ. ವಾರಕ್ಕೊಂದ್ಸಲಿ ಹೋಟೆಲ್, ಬೆಳಗಿನ ತಿಂಡಿ ಮಾತ್ರ ಗ್ರಾಹಕರಿಗೆ ನೀಡ್ತಾರೆ. ಇಲ್ಲಿನ ಹೈಲೈಟ್ ಐಟಮ್ ಅಂದ್ರೆ ಮಲ್ಲಿಗೆ ಇಡ್ಲಿ ತರ ಇರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಒಮ್ಮೆ ಭೇಟಿ ಕೊಡಿ ತುಮಕೂರಿನ APMC ಯಾರ್ಡಲ್ಲಿ ವಾರಕ್ಕೊಂದ್ಸಲಿ ಹೋಟೆಲ್. ಈ ಹೋಟ್ಲಿಗೆ ಹೆಸರಿಲ್ಲ, ಸಂಚಾರಿ ಹೋಟೆಲ್. ತಿಂಡಿ ಮಾಡಿ.
ಏ, ಹೋಗ. ಬಿದ್ದು ಹೋಗತ್, ಹೋಗಲೇ. ಅದು ಬಿದ್ದು ಹೋಗತ್ತೆ, ಇರಲ್ಲ. ಹಾ, ಹೇಗತ್ತಮ್ಮ? ಯಾಕಂದ್ರೆ ಒಂದು ಪ್ಲೇಟ್ ಕೊಡ.
ತಡಿ ತಡಿ.
ಒಂದು ಮಾರಿ.